ನಿಮ್ದು ಏನೇ ಇದ್ರು ಕೂಡ ಮತ್ತೆ I will be coming. ಆಗಾಗ ನಾನು ಈ ರೀತಿ ಪ್ರೋಗ್ರಾಮ್ ನ ಎಲ್ಲ ಕಡೆ ಬೇರೆ ಕಡೆ ಇಟ್ಕೊಳ್ತೀನಿ. ಬಂದು ಅಕಸ್ಮಾತ್ ಇಲ್ಲಿ ಮಾತಾಡಕ್ಕಾಗಿಲ್ಲ ಅಂದ್ರೆ ಬೇರೆ ಕಡೆ ಬಂದು ನೀವು ಹೇಳಿ, ಏನ್ ತಪ್ಪೇನಿಲ್ಲ, ಮಾಡಕ್ಕೆ ಸಾಧ್ಯ ಇಲ್ಲ. All B J P friends are appreciating, but ಅವ್ರಿಗೆ ಮಾತಾಡಕ್ಕೆ ಮುಜುಗರ ಆಗ್ತಾ ಇದೆ ಅಂದ್ರೂ ನಾನೇನು ಬೇಜಾರು ಮಾಡ್ಕೊಳ್ಳೋದಿಲ್ಲ. ನೀವೆಲ್ಲ ನಮ್ಗೆ ಸಹಕಾರ ಕೊಡಿ. ರಾಮಲಿಂಗಾರೆಡ್ಡಿ ಅವ್ರ ಬಗ್ಗೆ ಅಪಾರವಾದಂತಹ ವಿಶ್ವಾಸ ವ್ಯಕ್ತಪಡಿಸಿದ್ದೀರಿ, ಅಭಿನಂದನೆ ವ್ಯಕ್ತಪಡಿಸ್ತೀರಿ. I am very proud. ಈಗ ಅವ್ರು ರಾಮನಗರ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದ್ದಾರೆ, ಅಲ್ಲೂ ಕೂಡ ನಾನು ನೋಡ್ತಾ ಇದ್ದೀನಿ. ನಾನು ಎಲ್ಲೇ ಕರೀಲಿ ಬಹಳ ಪ್ರಾಂಪ್ಟಾಗಿ ಟೈಮ್ ಬಂದು ವಿಸಿಟ್ ಮಾಡಿ ಅಟೆಂಡ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. You all are very fortunate to have such a great leader, senior leader. So ಎಂಟು ಬಾರಿ ನೀವು ಗೆಲ್ಸಿ ಕಳಿಸಿದ್ದೀರಿ. Still have lot of confidence in him. You will take up ಬೆಂಗಳೂರಿನ ನಮ್ಮೆಲ್ಲರೂ ಕೂಡ ಇನ್ನ ದೊಡ್ಡ ರೀತಿ ಬೆಳವಣಿಗೆಯನ್ನ ಮಾಡ್ಕೊಂಡು ಹೋಗ್ಲಿಕ್ಕೆ ನಮ್ಗೆಲ್ಲ ಮಾರ್ಗದರ್ಶನ ಕೊಡ್ತಾರೆ. ನಿಮ್ದು ಏನೇ ಇದ್ರು ಕೂಡ ಮತ್ತೆ I will be coming. ಆಗಾಗ ನಾನು ಈ ರೀತಿ ಪ್ರೋಗ್ರಾಮ್ ನ ಎಲ್ಲ ಕಡೆ ಬೇರೆ ಕಡೆ ಇಟ್ಕೊಳ್ತೀನಿ. ಬಂದು ಅಕಸ್ಮಾತ್ ಇಲ್ಲಿ ಮಾತಾಡಕ್ಕಾಗಿಲ್ಲ ಅಂದ್ರೆ ಬೇರೆ ಕಡೆ ಬಂದು ನೀವು ಹೇಳಿ, ಏನ್ ತಪ್ಪೇನಿಲ್ಲ. ನಮ್ ಕಾರ್ಯಕರ್ತರಿಗೆ ನಾನು ಅವಾಯ್ಡ್ ಮಾಡಿ ನಿಮ್ಗೆ ಯಾಕೆ ಕೊಡ್ತಾ ಇದೀನಿ ಅಂತಂದ್ರೆ, ನಮ್ ಕಾರ್ಯಕರ್ತರು ಆಗಾಗ ಅವ್ರು ಭೇಟಿ ಮಾಡ್ತಾ ಇರ್ತಾರೆ, ಬಟ್ ನೀವು ಭೇಟಿ ಮಾಡೋಂಥ ಅವಕಾಶ ಸಿಕ್ಕುದಿಲ್ಲ. ಬಟ್ ಆದ್ರೂ ಕೂಡ ನಿಮ್ಗೊಂದು ಅವಕಾಶ ಮಾಡ್ಕೊಡ್ಬೇಕು ಅಂತ ಹೇಳಿ ಇಲ್ಲಿ ಬಂದು ಈ ಬಿಸಿಲಿನಲ್ಲಿ ಸಂಡೇ ಆದ್ರೂ ಕೂಡ ತಾವು ಬಂದು ನೀವು ಬೆಂಗಳೂರಿಗೆ ಸಹಾಯ ಮಾಡ್ತಾ ಇದ್ದೀರಿ, ಸರ್ಕಾರಕ್ಕೆ ಸಹಾಯ ಮಾಡ್ತಾ ಇದ್ದೀರಿ, ನಿಮ್ಗೆ ನೀವು ಸಹಾಯ ಸಹಾಯ ಮಾಡ್ಕೊಳ್ತಾ ಇದ್ದೀರಿ. ಇದು ಬಹಳ ಮುಖ್ಯವಾದಂತ. You all are responsible. Only ನನ್ ಕೈಲಿ, ರಾಮಲಿಂಗಾರೆಡ್ಡಿ ಕೈಲಿ ಈ ಸಮಸ್ಯೆನ ಬಗೆಹರಿಸ್ಲಿಕ್ಕೆ ಆಗುದಿಲ್ಲ. ಆಲ್ ನಾಗರಿಕರು ಎಲ್ಲ, ಸ್ಟೇಕ್ ಹೋಲ್ಡರ್ಸ್ ಎಲ್ಲ, ರೆಸಿಡೆಂಟ್ ಅಸೋಸಿಯೇಷನ್ ಎಲ್ಲ, ಎಲ್ಲರೂ ಕೂಡ ಕಸ ಹಾಕದಿಂದ ಹಿಡಿದು ಕಸ ವಿಲೇವಾರಿಯಿಂದ ಹಿಡಿದು ಎಲ್ಲದಕ್ಕೂ ಮಾಡ್ಬೇಕು. ನಾವು ನಾಗರಿಕರಿಗೆ, ಬಡವರಿಗೆ ಹೊಟ್ಟೆ ತುಂಬಿಸ್ಬೇಕು. ಬಹಳ ಕಷ್ಟದಲ್ಲಿದ್ರು, ಬೆಲೆ ಏರಿಕೆ ಗಗನಕ್ಕೆ ಹೋಗ್ತಾ ಇದೆ, ಆದಾಯ ಪಾತಾಳಕ್ಕೆ ಹೋಗ್ತಾ ಇದೆ ಅಂತೇಳಿ ಇನ್ನೂರು ಯೂನಿಟ್ ಅವರು ಕೂಡ ಫ್ರೀ ಕರೆಂಟ್ ಮಾಡಿಕೊಟ್ಟು ಫ್ರೀಯಾಗಿ ಬಸ್ ಟ್ರಾನ್ಸ್ಫರ್ ಹೆಣ್ಮ ಹೆಣ್ಮಕ್ಳಿಗೆಲ್ಲ ಕೊಟ್ಟಿದ್ದೀವಿ. ಎಲ್ಲ ಐದು ಸ್ಕೀಮ್ಸ್ ಕೂಡ ಕೊಟ್ಟಿದ್ದೀವಿ, ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದೀವಿ, ಎಲ್ಲ ಕೂಡ ಬೇಕಾದಷ್ಟಿದೆ. ಇದಲ್ಲದೆ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ರೈತರಿಗೆ ನಾವು ಫ್ರೀಯಾಗಿ ಪವರ್ ಕೊಡ್ತಾ ಇದೀವಿ.